ಪ್ರಜ್ವಲ್ ರೇವಣ್ಣ ಅಶ್ಲೀಲ ವಿಡಿಯೋ ಪ್ರಕರಣ ರಾಜ್ಯದಲ್ಲಿ ಭಾರೀ ಸದ್ದು ಮಾಡುತ್ತಿದೆ. ಇನ್ನು ಈ ವಿರುದ್ಧ ಎಸ್ಡಿಪಿಐ ಸಂಘಟನೆಯ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿರುವ ಘಟನೆ ಬಳ್ಳಾರಿ ಜಿಲ್ಲೆಯ ಕಂಪ್ಲಿಯಲ್ಲಿ ನಡೆದಿದೆ. ಹೆಣ್ಣು ಬಾಕ ಪ್ರಜ್ವಲ್ ರೇವಣ್ಣಗೆ ಧಿಕ್ಕಾರ ಎಂದು ಘೋಷಣೆಗಳನ್ನು ಕೂಗಿ ಕಾರ್ಯಕರ್ತರು ಆಕ್ರೋಶವನ್ನು ಹೊರಹಾಕಿದ್ದು, ಇಂಥವರಿಗೆ ಕಠಿಣ ಶಿಕ್ಷೆಯಾಗಬೇಕು ಎಂದು ಆಗ್ರಹಿಸಿದ್ದಾರೆ.
ಅದೇ ಭಾಗವಾಗಿ ಕಂಪ್ಲಿ ವಿಧಾನಸಭಾ ಕ್ಷೇತ್ರದಲ್ಲಿ ಸಹ ಎಸ್ ಡಿ ಪಿ ಐ ಕಾರ್ಯಕರ್ತರು ಇಲ್ಲಿ ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ದರು. ಆ ಪ್ರತಿಭಟನೆಯಲ್ಲಿ ಸತತವಾಗಿ ಮೂರು ದಿನದಿಂದ ಆರು ರಿಟರ್ನಿಂಗ್ ಆಫೀಸರ್ ಹತ್ರ ಮತ್ತು ನಗರ ಪೊಲೀಸ್ ಠಾಣೆ ಪಿ ಐ ಆದಂಥ ಪ್ರಕಾಶ್ ಮಾಳೆ ಅವರ ಹತ್ರ ಸತತವಾಗಿ ಮೂರು ದಿನ ನಾವು ಅನುಮತಿಗೋಸ್ಕರ ತಿರುಗಾಡ್ತಾ ಇದ್ವಿ. ಆದರೆ ಈ ಅನುಮತಿಯನ್ನು ನಮ್ಮ ಹತ್ರ ಬರಲ್ಲ, ನೀವು ರಿಟರ್ನಿಂಗ್ ಆಫೀಸರ್ ಹತ್ರ ಹೋಗ್ರಿ ಅಂತೇಳಿ ಅವ್ರು ಹೇಳಿದರು. ನಂತರ ಮತ್ತೆ ರಿಟರ್ನಿಂಗ್ ಆಫೀಸರ್ ಇಲ್ಲ, ನಮಗೆ ಬರಲ್ಲ, ನೀವು ಏನೈತಲ್ಲ ನೀವು ಅಲ್ಲಿ ಹೋಗ್ರಿ ಅಂಥೇಳಿ ಹೇಳಿ ಆಯಿತು. ಎರಡು ಮೂರು ಸತಿ ನಾವು ತಿರುಗಾಡಿದ್ದಾಯಿತು. ಮತ್ತು ನಾವು ರಿಟರ್ನಿಂಗ್ ಆಫೀಸರ್ ಹೋದ್ರ ಹತ್ರ ಒಂದು ಹಿಂಬರವನ್ನು ಕೊಡ್ತಾರೆ. ಹಿಂಬರನಲ್ಲಿ ನೀವು ನಗರ ಪೊಲೀಸ್ ಠಾಣೆಯವರು ಇಲ್ಲಿನ ಬಗ್ಗೆ ನೀವು ಏನೈತಲ್ಲ ಪ್ರ ಪ್ರತಿಭಟನೆ ಮಾಡಲಿಕ್ಕೆ ಏನು ಅನುಮತಿ ಕೊಡಬೇಕಾ ಬೇಡವಾ ಅಂತೇಳಿ ಅವರು ಸಜೆಷನನ್ನು ಕೇಳ್ತಾರೆ. ಆದರೆ ನಮ್ಮ ಇನ್ನುವರೆಗೂ ತಹಸೀಲ್ ಕಾರ್ಯಾಲಯದಿಂದ ಯಾವುದೇ ಹಿಂಬರವನ್ನು ನೀಡದೆ ನಾವು ಪ್ರತಿಭಟನೆಯನ್ನು ಹಮ್ಮಿಕೊಂಡಿದ್ವಿ. ಆ ಹಮ್ಮಿಕೊಂಡ ಪ್ರತಿಭಟನೆಯಲ್ಲಿ ನಮ್ಮ ಜಿಲ್ಲಾ ರಾಜ್ಯಾದ್ಯಂತ ನಡೀತಾ ಇದೆ. ಕೊಪ್ಪಳ ವಿಧಾನಸಭಾ ಕ್ಷೇತ್ರ ಜಿಲ್ಲಾಧ್ಯಕ್ಷರಾದ ನಾವು ಬಳ್ಳಾರಿ ಜಿಲ್ಲೆಗೆ ಸಂಬಂಧಪಟ್ಟ ಕಂಪ್ಲಿ ವಿಧಾನಸಭಾ ಕ್ಷೇತ್ರ ಬಹಳ ದೂರ ಇರೋದ್ರಿಂದ ನಾವು ಕೊಪ್ಪಳ ವಿಧಾನಸಭಾ ಕೊಪ್ಪಳ ಜಿಲ್ಲೆಯಿಂದ ಹ್ಯಾಂಡಲ್ ಮಾಡ್ತಾ ಇದ್ವಿ. ನಾವು ಸತತವಾಗಿ ಇಲ್ಲಿನೂ ನಾನು ಸ್ವಲ್ಪ ಮಾತಾಡಿದೆ. ಹಿಂದೆ ಪ್ರೊಟೆಸ್ಟ್ ನಡೆದುವಂಥ ಸಮಯದಲ್ಲಿ ಬೇರೆ ಪಕ್ಷಗಳಿಗೆಲ್ಲ ಫ್ರೀಯಾಗಿ ಅನುಮತಿ ಕೊಡ್ತೀರಿ, ಯಾಕೆ ನಮಗೆ ಈ ಥರ ನೀವು ಎರಡು ಮುಖ ಥರ ನಮಗೆ ನೋಡ್ತಾ ಇದ್ದೀರಿ, ನೀವು ಯಾಕೆ ಈ ಥರ ಸರಿ ಕಾಣಂಗಿಲ್ಲ, ನಾವು ಏನನ್ನ ಪ್ರಚೋದನಕಾರಿ ಭಾಷಣ ಮಾಡ್ತೀವ ಮತ್ತೊಂದ ಅಂತ ಹೇಳಿದ ಹೊತ್ನಾಗ, ಇಲ್ಲ ಬ್ರದರ್ ನೀವು ಅರ್ಥ ಮಾಡ್ಕೊಳ್ರಿ, ನಿಮ್ಮ ಪಕ್ಷನೇ ಬೇರೆ, ಸ್ವಲ್ಪ ಇದು ಅಂತ ಹೇಳಿದ ಹೊತ್ನಾಗ ನಾವು ಆ ಥರ ಸಂವಿಧಾನದ ಅಡಿಯಲ್ಲಿ ಚೌಕಟ್ಟಿನ ಕಾನೂನಿನ ಚೌಕಟ್ಟಿನಲ್ಲಿ ನಾವು ಏನು ಪಕ್ಷವನ್ನು ಕಾರ್ಯನಿರ್ವಹಿಸ್ತಾ ಇದೆ. ನಾವು ಯಾವುದೇ ವಿನಾಕಾರಣ ಹೇಳಿಕೆ ಕೊಡುವುದಾಗಲಿ, ಯಾವುದೇ ಕೋಮು ಭಾಷಣ ಮಾಡುವಂಥದ್ದಾಗಲಿ ಎಲ್ಲಿಯೂ ಸಹ ನಾವು ಯಾವುದೇ ಮಾತಾಡೋದಿಲ್ಲ. ಮತ್ತು ಈಗ ಸತತ ಈ ಪ್ರಜ್ವಲ್ ರೇವಣ್ಣ ಮತ್ತು ರೇವಣ್ಣ ಎ ಒನ್ ಆರೋಪಿ ಏನಿದ್ದಾರೆ ರೇವಣ್ಣ ಅವರು ಮತ್ತು ಎ ಟು ಪ್ರಜ್ವಲ್ ರೇವಣ್ಣ ಅವರು ಏನಿದ್ದಾರೆ, ಸುಮಾರು ಎರಡು ಸಾವಿರದ ಒಂಬೈನೂರ ತೊಂಬತ್ತ ಏಳು ಇದು ಸೆಕ್ಸ್ ವಿಡಿಯೋಸ್ ಏನಿದ್ದಾವೆ ಸ್ವತಃ ತಾವು ವಿಡಿಯೋ ಮಾಡ್ಕೊಂಡು ಇವ್ರಿಗೆ ಹಿಡಿಬೇಕಾದಂಥದ್ದು, ಅರೆಸ್ಟ್ ಮಾಡಬೇಕಾದಂಥದ್ದು ನ್ಯಾಯಕ್ಕೋಸ್ಕರ ಏನು ಆ ಹೆಣ್ಮಕ್ಳನ್ನ ಜೀವನವನ್ನು ಹಾಳು ಮಾಡಿದ್ದಾರೆ ಇವರು, ಇವರನ್ನು ಅರೆಸ್ಟ್ ಮಾಡಿರಿ ಅಂಥೇಳಿ ನಾವು ಎಸ್ ಡಿ ಪಿ ಐಯಿಂದ ಒತ್ತಡ ಹಾಕ್ತಾ ಇದ್ವಿ. ಆದರೆ ಇಲ್ಲಿ ಆ, ನಾವು ಸರ್ಕಾರಕ್ಕೆ ಕೇಳಬೇಕಾದಂಥದ್ದು ಏನಿದೆ ಅಂತಂದರೆ, ಇಲ್ಲಿ ಅನ್ಯಾಯ ಆಗಿರುವಂಥದ್ದು ಧ್ವನಿ ಎತ್ತ ಧ್ವನಿ ಎತ್ತವರನ್ನು ಅರೆಸ್ಟ್ ಮಾಡ್ತಾ ಇದ್ದಾರೆ. ಇಲ್ಲಿ ಸರ್ಕಾರ ಇದೇನಾ, ಏನು ಸತ್ತು ಹೋಗಿದಾನ, ಏನು ಗೃಹ ಸ ಗೃಹ ಸಚಿವಾಲಯ ಏನು ಮಾಡ್ತಾ ಇದೆ? ಇಂಥ ನ್ಯಾಯಕ್ಕಾಗಿ ಹೋರಾಡುವರಂಥವ್ರನ್ನ ಜೈಲಿಗೆ ಗಟ್ಟಬೇಕಾದ್ರೆ ಇಂಥ ದುರ್ಗತಿ ಸರ್ಕಾರ ಇನ್ನು ಎಲ್ಲಿ ನೋಡಲಿಕ್ಕೆ ಸಾಧ್ಯ ಇಲ್ಲ. ಯು ಪಿ ಮಾಡಲ್ ಥರ ಇಲ್ಲಿ ಆ, congress ಸರ್ಕಾರವನ್ನು ನಡೆಸ್ತಾ ಇದ್ದಾರೆ. ಧಿಕ್ಕಾರವಿರಲಿ ಇಂಥ ಸರ್ಕಾರಕ್ಕೆ. ನಾನು ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಸೋಷಿಯಲ್ ಡೆಮೊಕ್ರೆಟಿಕ್ ಪಾರ್ಟಿ ಆಫ್ ಇಂಡಿಯಾದ ವತಿಯಿಂದ ಇಂಥರ ಆ, ಸ್- ಕೂಡಲೇ ಇಲ್ಲಿ ಏನು ನಮ್ಮ ಜಿಲ್ಲಾ ಇನ್ನು ನಮ್ಮ ತಾಲೂಕು ವಿಧಾನಸಭಾ ಅಧ್ಯಕ್ಷರನ್ನು ಏನು ಬಂಧನ ಮಾಡಿದಿರಿ ಮತ್ತು ಉಪಾಧ್ಯಕ್ಷ ಕಾರ್ಯದರ್ಶಿಯವರನ್ನು ಬಂಧನ ಏನು ಮಾಡಿದಿರಿ ನೀವು, ಕೂಡಲೇ ನೀವು ಬಿಡುಗಡೆಗೊಳಿಸ್ಬೇಕಿಲ್ಲ ಅಂತದ್ದೇ ಆ, ಬಳ್ಳಾರಿ ಜಿಲ್ಲೆಯ ಮತ್ತು ಕೊಪ್ಪಳ ಜಿಲ್ಲೆಯ ಕಾರ್ಯಕರ್ತನ ಸೇರಿಸಿ ಕಂಪ್ಲಿ ಚಲೋವನ್ನು ಹಮ್ಮಿಕೊಳ್ಬೇಕಾಗತ್ತಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ.